ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಒಳ್ಳೆಯವರಿಗೆ ಕಷ್ಟ ಬರುತ್ತೆ ಏಕೆ? ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಒಳ್ಳೆಯವರು ಎಂದು ಗುರುತಿಸಿಕೊಂಡವರು ಸಂಕಷ್ಟಗಳಿಗೆ ಸಿಲುಕಿದಾಗ ಆ ನೋವನ್ನು ಸಹಿಸಿಕೊಳ್ಳುವ ಶಕ್ತಿ ಇಲ್ಲದ ಅವರ ಹಿತೈಷಿಗಳು ಹತಾಶರಾಗಿ ಒಳ್ಳೆಯವರಿಗೆ ಕಾಲವಿಲ್ಲ, ಒಳ್ಳೆಯವರಿಗೆ ಕಷ್ಟ ಜಾಸ್ತಿ ಬರುತ್ತೆ ಎಂದು ದೇವರ ಮೇಲೆ ಹಿಡಿಶಾಪ ಹಾಕುತ್ತಾರೆ. ಹಾಗಾದರೆ ಇಲ್ಲಿ ಒಳ್ಳೆಯವರು ಎಂದರೆ ಯಾರು? ನಮಗೆ ಬೇಕಾದವರನ್ನು ಒಳ್ಳೆಯವರು ಎನ್ನಬೇಕೇ? ಸಮಾಜಕ್ಕೆ ಬೇಕಾದವರನ್ನು ಒಳ್ಳೆಯವರು ಎನ್ನಬೇಕೇ? ಇಲ್ಲ, ಏನೂ ಮಾಡದೆ ತಾನಾಯಿತು ತನ್ನ ಕೆಲಸವಾಯಿತು, ಯಾರ ತಂಟೆಗೂ ಹೋಗದೆ ಸುಮ್ಮನಿರುವವರು ಒಳ್ಳೆಯವರೇ ಎಂಬ ಜಿಜ್ಞಾಸೆಯ ಪ್ರಶ್ನೆಗಳು ಸಹಜವಾಗಿ ಮೂಡುತ್ತವೆ. ಒಳ್ಳೆಯವರಿಗೆ ಕಷ್ಟ ಬರುತ್ತೆ ಏಕೆ ಎಂಬುದಕ್ಕೆ ರಾಮಕೃಷ್ಣ ಪರಮಹಂಸರ ಮಾತು ಉಲ್ಲೇಖಾರ್ಹವಾಗಿದೆ. ಅವರು ಕ್ಯಾನ್ಸರ್ ಕಾಯಿಲೆಗೆ ತುತ್ತಾದಾಗ ನಿಮ್ಮ ದೇಹಕ್ಕೆ ಇಂತಹ ಕಷ್ಟ ಏಕೆ ಬರಬೇಕಿತ್ತು ಗುರುಗಳೇ ಎಂಬ ಶಿಷ್ಯವರ್ಗದ ಪ್ರಶ್ನೆಗೆ ರಾಮಕೃಷ್ಣ ಪರಮಹಂಸರು ಹೇಳುತ್ತಾರೆ, ನಾನೇ ಬೇರೆ, ನನ್ನ ದೇಹವೇ ಬೇರೆ. ನನ್ನ ದೇಹದಲ್ಲಿ ನಡೆಯುವ ಘಟನೆಗಳಿಗೂ ಹಾಗೂ ನಾನು ಮಾಡುವ ಉತ್ತಮ ಕಾರ್ಯಗಳಿಗೂ ಸಂಬಂಧವೇ ಇಲ್ಲ. ಅವುಗಳನ್ನು ನನಗೆ ಹೋಲಿಸಬೇಡಿ ಎನ್ನುತ್ತಾರೆ. ಕುರುಕ್ಷೇತ್ರ ಯುದ್ಧದ ಕೊನೆಯಲ್ಲಿ ಧರ್ಮರಾಜನಿಗೆ ಪಟ್ಟಾಭಿಷೇಕ ಮಾಡಿ ಕೃಷ್ಣ ಎಲ್ಲರಿಗೂ ನಮಸ್ಕರಿಸಿ ಅಪ್ಪಣೆ ಪಡೆದು ದ್ವಾರಕೆಗೆ ಹೊರಡುವಾಗ ಕುಂತಿಗೆ ನಮಸ್ಕರಿಸುವ ಸಮಯದಲ್ಲಿ ಕುಂತಿಯು ಹೇಳುತ್ತಾಳೆ, ವಿಷದಃ ಸಂತು ನ ಶಶ್ವತ ಯತ್ರ ತಂತ್ರ ಜಗದ್ಗುರು. ಅಂದರೆ ಭಗವಂತ, ನಾವು ಎಲ್ಲಿರುತ್ತೇವೆಯೋ ಅಲ್ಲಲ್ಲಿ ಒಂದು ಕಷ್ಟ ಕೊಡುತ್ತಿರು, ಏಕೆಂದರೆ ಆ ಮೂಲಕ ನಿನ್ನನ್ನು ಸ್ಮರಣೆ ಮಾಡುತ್ತೇವೆ. ನಿನ್ನ ನೆನಪಿಗಾಗಿ ನನಗೆ ಕಷ್ಟ ಬೇಕು ಎನ್ನುವ ಅವರ ಈ ಎರಡು ಮಾತುಗಳಿಂದ ನಾವೆಲ್ಲ ಇರುವಷ್ಟು ದಿನಗಳ ಕಾಲ ವಿಷಯಾಸಕ್ತ ಈ ಪ್ರಪಂಚದಲ್ಲಿ ವಿರಕ್ತ ಭಾವದಿಂದ ಅಂಟಿಕೊಂಡು ಇದ್ದೂ ಇಲ್ಲದಂತಿರಬೇಕು. ಮೂರು ಬಿಟ್ಟವರ ಮುಂದೆ ಮುಸುಗುಡದೆ, ಧೃತಿಗೆಡದೆ ದೃಢವಾಗಿ ಮುಂದಡಿಯನ್ನಿಡಬೇಕು. ಮನುಷ್ಯರಿಗಲ್ಲದೆ ಮರಕ್ಕೆ ಕಷ್ಟ ಬರಲು ಸಾಧ್ಯವೇ? ಕಷ್ಟದ ಮೋಡ ಕರಗಿದಾಗಲ್ಲವೇ ಸುಖದ ಮಳೆ ಸುರಿಸಲು ಸಾಧ್ಯ. ಹಾಗಾಗಿ ಎಷ್ಟೇ ಕಷ್ಟಗಳು ಬಂದೆರಗಿದರೂ ಎದೆಗುಂದದೆ ಆದದ್ದೆಲ್ಲ ಒಳ್ಳೆಯದಾಗುತ್ತದೆ ಎಂಬ ಸದ್ಭಾವದಿಂದ ಒಳ್ಳೆಯದನ್ನು ಮಾಡಿದ್ದೇನೆಂಬ ಅಹಂಭಾವ ತೊರೆದು ಸದಾ ಒಳ್ಳೆಯದನ್ನು ಮಾಡುತ್ತಿರಬೇಕು. ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.